ಅಂತೂ ಆ ಶ್ರೀ ಶರಣಬಸವೇಶ್ವರನ ಅನುಗ್ರಹದಿಂದ ನನ್ನ ವಿಶಾಲನಿಗೆ ಜಾಮೀನು ದೊರೆಯಿತು. ಯಾವ ತಪ್ಪು ಮಾಡದಿರುವ ವಿಶಾಲಣ್ಣ ನನ್ನಿಂದ ಕೊಲೆ ಅಪರಾಧ ಬರುವಂತಾಯಿತು. ಹೇಗಾದರೂ ಮಾಡಿ ಈ ಆರೋಪದಿಂದ ಮುಕ್ತಿಗೊಳಿಸಲೇಬೇಕು. ಮುಕ್ತಿಗೊಳಿಸಬೇಕಂದ್ರೆ ನಾ ನಿರಂಜನನ್ನು ಹುಡುಕಲೇಬೇಕು.
ಆಕಾಶ್, ಆ ಶ್ರಮ ನಿನಗೆ ಬೇಡವೆಂದು ಸ್ವತಃ ನಾನೇ ಇಲ್ಲಿಗೆ ಬಂದಿರುವೆ. ಹೇಗಿದೆ ನನ್ನ ಚದುರಂಗದ ಆಟ?
ಏ ನಿರಂಜನ್, ಬಾ, ಸರಿಯಾದ ಸಮಯಕ್ಕೆ ಬಂದಿ. ನಿನ್ನ ಹಟ್ಟಹಾಸದ ಅಂತ್ಯದ ಕಾಲ ಒದಗಿ ಬಂದಿದೆ. ಏ ನೀಚ, ನನಗೆ ಈ ರೀತಿ ಮೋಸ ಮಾಡುತ್ತಿರುವೆಲ್ಲ, ನಾನೇನು ಅನ್ಯಾಯ ಮಾಡಿರುವೆ ನಿನಗೆ?
ಆಕಾಶ್, ನೀನೇನು ಮಾಡಿಲ್ಲ. ಕಣ್ಣು ಕುಕ್ಕುವಂತ ನಿನ್ನ ಹೆಂಡತಿ ಶಾರದಾ, ನಿನ್ನ ಅಂತು ಐಶ್ವರ್ಯ, ನಿನ್ನ ಸಂಪತ್ತು ನನ್ನನ್ನು ಹುಚ್ಚನನ್ನಾಗಿ ಮಾಡಿದೆ. ಹಣ ಮತ್ತು ಹೆಣ್ಣು ಇವೆರಡರ ವ್ಯಾಮೋಹದಿಂದ ನಾನು ಹೀಗೆ ಮಾಡಬೇಕಾಯಿತು. ಆಕಾಶ್, ಸಾರಿ ಆಕಾಶ್, ನಿನ್ನ ಆಸ್ತಿ ನನಗೆ ಸಿಕ್ಕಿದೆ. ಆದರೆ ಇನ್ನುಳಿದಿರುವುದು ಒಂದೇ, ನಿನ್ನ ಹೆಂಡತಿ ಜೊತೆ ಸಂಭೋಗದ ಸುಖ.
ನಿರಂಜನ್, ನಗು, ಎಷ್ಟು ಬೇಕಾದರೂ ನಗು, ಅಟ್ಟಹಾಸದಿಂದ ನಗು. ದೀಪ ಹಾರುವಾಗ ದೊಡ್ಡದಾಗಿ ಹುರಿಯುತ್ತಂತೆ. ನಿನ್ನ ಅಂತ್ಯದ ಕಾಲ ಸಮೀಪಿಸುತ್ತಿದೆ. ಸಾಧ್ವಿ ಶಿರೋಮಣಿಯಾದ ನನ್ನ ಶಾರದೆ ಮೇಲೆ ಕಣ್ಣು ಹಾಕಿದರೆ ಸರ್ವನಾಶವಾಗುವ ಮಗನೇ, ಎಚ್ಚರ.
ಸರ್ವನಾಶ. ಒಂದು ಸಲ ಅವಳ ಜೊತೆ ಸುಖ ಅನುಭವಿಸಿದ ಮೇಲೆ ಸಾವು ಬಂದರೂ ಸಂತೋಷದಿಂದ ಸಾಯುತ್ತೇನೆ ಆಕಾಶ. ಅವಳನ್ನು ಪಡೆಯಬೇಕೆಂಬ ಒಂದೇ ಒಂದು ಆಸೆಯಿಂದ ನಿನ್ನಲ್ಲಿ ಸಂಶಯ ಎಂಬ ಬೀಜವನ್ನು ಬಿತ್ತಿ ನಿನ್ನಿಂದ ಅವಳನ್ನು ದೂರ ಮಾಡಿದ್ದೇನೆ. ಅಂದು ಆ ರಜನಿಯ ಕೊಲೆಯನ್ನು ನಾನೇ ಮಾಡಿ ನಿನ್ನನ್ನು ಜೈಲಿನಲ್ಲಿ ಕೊಳೆಯುವಂತೆ ಮಾಡಿದೆ. ಆದರೆ ಆ ವಿಶಾಲನಿಂದ ನೀನು ಬಚಾವಾದೆ. ಈಗ ನಿನ್ನನ್ನು ಇಲ್ಲಿಯೇ ಮುಗಿಸಿ ಆ ಶಾರದಾಳನ್ನು ನನ್ನವಳನ್ನಾಗಿ ಮಾಡಿಯೇ ತೀರುತ್ತೇನೆ. <laughs>
ಇಷ್ಟೆಲ್ಲ ಅನಾಹುತಕ್ಕೆ ಕಾರಣ ಆದ ನಿನ್ನ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ಹದ್ದು ಕಾಯಿಗಳಿಗೆ ಹಂಚಿ ಬಿಡುತ್ತೇನೆ ಮಗನೇ.
ಆಕಾಶ್, ಮಂತ್ರದಿಂದ ಸಾಯುವ ಹಾವೆಂದು ತಿಳಿದೀಯ ನನ್ನನ್ನು? ನಿನ್ನ ಕೂಗಾಟ, ಹಾರಾಟ, ಚೀರಾಟ ಇಲ್ಲೇನು ನಡೆಯಲಾರದು. ನಾನು ಘಟ ಸರ್ಪ, ಹಾ ಘಟ ಸರ್ಪ.
ಅಂತ ಭಯಾನಕ ಘಟ ಸರ್ಪವನ್ನು ದಿಟ್ಟತನದಿಂದ ಮೆಟ್ಟಿ ನಿಲ್ಲಲವೇ ಆ ಶ್ರೀಕೃಷ್ಣ. ಅದರಂತೆ ನಿನ್ನನ್ನು ಮಟ್ಟ ಹಾಕುವ ದಿಟ್ಟ ಧೈರ್ಯ ನನ್ನೆದೆಯಲ್ಲಿ ತುಂಬಿಕೊಂಡಿದೆ. ಏನಾಗಲಿ ಇವತ್ತು ಮಾತ್ರ ನಿನ್ನನ್ನು ಬಿಡಲಾರೆ ಮಗನೇ.
ಶಬಾಷ್ ಆಕಾಶ್, ಶಬಾಷ್. ಮೃತ್ಯು ಪಂಜರದಲ್ಲಿ ಬಂದಿಯಾಗಿ ಸಾವು ನೆತ್ತಿಯ ಮೇಲೆ ಕತ್ತಿಯಂತೆ ತೂಗಾಡುತ್ತಿರುವಾಗಲೂ ನಿನ್ನ ಬಾಯಲ್ಲಿ ಇಂಥ ಮಾತೆ ಮೆಚ್ಚಲೇಬೇಕು.
ನೀನೇಕೋ ನಿಮ್ಮಪ್ಪನೂ ಸಹಿತ ಮೆಚ್ಚಲೇಬೇಕು. ವೈರಿ ಎದುರು ಸಾವಿಗಂಜುವ ಹೇಡಿ ವಂಶ ನಮ್ಮದಲ್ಲ. ಅದು ಏನೇ ಇದ್ದರೂ ನಿಮ್ಮಂತ ಇನಿ ವಂಶದಲ್ಲಿರಬಹುದು.
ಏ ಆಕಾಶ, ನನ್ನ ಭೋಗದ ಅಟ್ಟಹಾಸದ ದಟ್ಟ ದಳ್ಳುರಿಯಲ್ಲಿ ನಿನ್ನ ವಂಶವನ್ನು ಸುಟ್ಟು ಬೂದಿ ಮಾಡುವೆ. ಹಾ, ನೆನೆಸಿಕೋ ನಿನ್ನ ಮನೆ ದೇವರನ್ನು.
ಅಳಬೇಡ ಆಕಾಶ್, ಅಳಬೇಡ ಆಕಾಶ್. ನನ್ನ ಪ್ರಾಣವನ್ನು ಒತ್ತೆ ಇಟ್ಟಾದರೂ ಸರಿ ನಿನ್ನ ಸಂಸಾರವನ್ನು ಉಳಿಸಿಕೊಡುತ್ತೇನೆ ಎಂದು ಅಂದು ಅಪ್ಪಾಜಿ ಮತ್ತು ಶಾರದಾಳಿಗೂ ಮಾತು ಕೊಟ್ಟಿದ್ದೆ ಆಕಾಶ. ಅದನ್ನು ಪೂರೈಸುವ ಯೋಗ ಯೋಗ, ಅದನ್ನು ಪೂರೈಸುವ ಯೋಗ ಯೋಗ ಎಂದು ಇಂದು ಪೂರೈಸಿದ ಆ ಭಗವಂತ. ಆಕಾಶ್, ಆಕಾಶ್, ಅಳಬೇಡಪ್ಪ, ಅಳಬೇಡ. ಬದುಕು ಜಟಕ ಬಂಡಿ, ವಿಧಿಯದರ ಸಾಹೇಬ. ಹೊರಟಿರುವ ಪಯಣ, ಹೊರಟಿರುವ ಪಯಣ ಮದುವೆಗೋ ಮಸಣಕ್ಕೋ ಕರೆದತ್ತವಯ್ಯೋ ಮಂಕುತಿಮ್ಮ, ಕರೆದತ್ತವಯ್ಯೋ ಮಂಕುತಿಮ್ಮ, ಕರೆದತ್ತವಯ್ಯೋ ಮಂಕುತಿಮ್ಮ.
Niranjan, you are under arrest. 103, arrest him.
Yes sir.
I am sorry Akash. Vishala ನಿರಪರಾಧಿ ಎಂದು ತಿಳಿಯುವಷ್ಟರಲ್ಲಿ ನಿಮ್ಮಿಂದ ದೂರವಾಗಿ ಬಿಟ್ಟ. ಅಂದು ರಜನಿಯ ಕೊಲೆಯಾದಾಗ ವಿಶಾಲನ ಪಿಸ್ತೂಲಿನಿಂದ ಒಂದು ಗುಂಡು ಸಹ ಹಾರಿರಲಿಲ್ಲ. ಅದಕ್ಕೆ ನಾವು ಇನ್ವೆಸ್ಟಿಗೇಷನ್ ಮಾಡಿದಾಗ ನಿರಂಜನ ಮೇಲೆ ಅನುಮಾನ ಬಂತು. ನಿರಂಜನನ್ನು ಬಂಧಿಸಬೇಕೆಂದು ಬರುವಷ್ಟರಲ್ಲಿ ನಿಮ್ಮಿಂದ ದೂರವಾಗಿ ಬಿಟ್ಟ.
ಹೌದು ಸರ್, ನನ್ನ ವಿಶಾಲಣ್ಣ ನಿರಪರಾಧಿ. ರಜನಿ ಅವನೇ ಕೊಲೆ ಮಾಡಿ ನನ್ನನ್ನು ಕೊಲ್ಲಬೇಕೆಂದು ಬಂದಾಗ ನಿಷ್ಪಾಪಿ ಜೀವಿ ನಮ್ಮಣ್ಣ ತನ್ನ ಜೀವನವನ್ನೇ ತ್ಯಾಗ ಮಾಡಿದ ಸರ್, ತ್ಯಾಗ ಮಾಡಿದ.
ಇಂಥ ಮಹಾತ್ಮನನ್ನು ನಿನ್ನ ಅಣ್ಣನಾಗಿ ಪಡೆದಿದ್ದಕ್ಕೆ ನಿನ್ನ ಜನ್ಮ ಸಾರ್ಥಕವಾಯಿತು ಆಕಾಶ್. ಇಂಥ ತ್ಯಾಗಜೀವಿಗಳು ಕೋಟಿಗೊಬ್ಬರು. ದೇವರು ಇವರ ಆತ್ಮಕ್ಕೆ ಶಾಂತಿ ನೀಡಲಿ. ದೇವರು ಇವರ ಆತ್ಮಕ್ಕೆ ಶಾಂತಿ ನೀಡಲಿ. 103, ನಿರಂಜನನ್ನು ಕರೆದುಕೊಂಡು ನಡೆ.
ಅಣ್ಣ, ನನ್ನ ಸಂಸಾರವನ್ನು ಒಂದುಗೂಡಿಸುವುದಕ್ಕಾಗಿ ನಿನ್ನ ಪ್ರಾಣವನ್ನೇ ಬಲೆ ಕೊಟ್ಟೆ ನನ್ನ, ಬಲೆ ಕೊಟ್ಟೆ ಅಣ್ಣ.
ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವ ಹರಿದ ಕಂಬೆಯ ಮುರಿದು ಮಣ್ಣಾಗಿಸಿದ, ಕಂಬದ ಧಾರೆಗೆ ಹರಸಲು ನನ್ನ ಜೀವ ಉಳಿಸಿದ, ನನ್ನ ಜೀವ ಉಳಿಸಿದ. ಆಡಿಸಿ ನೋಡು, ಬೀಳಿಸಿ ನೋಡು, ನೋವು ಹೋಗದು. ಯಾರೇ ಬರಲಿ ಮನಸ್ಸಿಗೆ ಎಂದು.
ಅಪ್ಪಾಜಿ ನೋಡು, ಅಪ್ಪಾಜಿ ನೋಡು, ಈ ಪಾಪಿ ತಮ್ಮನಿಗೋಸ್ಕರ ತನ್ನ ಪ್ರಾಣವನ್ನೇ ಬಲೆ ಕೊಟ್ಟು ಹೇಗೆ ಚಿರ ನಿದ್ರೆಯಲ್ಲಿ ಮಲಗಿದ್ದಾನೆ ಎಂದು. ಅಯ್ಯೋ ವಿಧಿಯೇ, ನನ್ನಣ್ಣನನ್ನು ಕರೆದುಕೊಂಡು ನನ್ನನ್ನಾದರೂ ಯಾಕೆ ಹೋದೆ?
ಆಕಾಶ, ಸತ್ತವರೇನೋ ಸತ್ತು ಹೋಗುತ್ತಾರೆ, ಆದರೆ ಬದುಕಿರುವವರಿಗೆ ಬದುಕಿನುದ್ದಕ್ಕೂ ಕೊರಗಿನ ಕಂಬನಿಯನ್ನೇ ಕೊಟ್ಟು ವಿಶಾಲ ನಮ್ಮಿಂದ ದೂರವಾಗಿರಬಹುದು ಆಕಾಶ, ದೂರವಾಗಿರಬಹುದು. ಆದರೆ ಅವನ ಪ್ರೀತಿ, ವಿಶ್ವಾಸ, ಅವನ ತ್ಯಾಗ ನಮ್ಮ ಎದೆಯಲ್ಲಿ ಹಚ್ಚ ಹಸಿರಾಗಿ ನಾವಿರುವರೆಗೂ ಅಮರವಾಗಿ ಹೋಯ್ತಪ್ಪ, ಅಮರವಾಗಿ. ಆಕಾಶ, ವಿಶಾಲ ಇನ್ನಿಲ್ಲಪ್ಪ, ಇನ್ನಿಲ್ಲ. ಅವನ ನೆನಪು ಮಾತ್ರ ನಮ್ಮಲ್ಲಿ.
ಆಟ ಮುಗಿಸಿ.
ಶಾರದಾ, ಸಮಾಧಾನ ಮಾಡಿಕೋ ಶಾರದಾ, ಸಮಾಧಾನ ಮಾಡಿಕೋ. ನಿನ್ನ ಕಣ್ಣಲ್ಲಿ ನೀರು ಬಂದರೆ ನನ್ನ ಅಣ್ಣನ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ. ವಿಶಾಲ ನನ್ನ ಸಹನೆ, ತ್ಯಾಗ ಮನೋಭಾವನೆ ನಮ್ಮ ಮುಂದಿನ ಜೀವನಕ್ಕೆ ದಾರಿ ದೀಪವಾಗಲಿ ಶಾರದಾ, ದಾರಿ ದೀಪವಾಗಲಿ.
ಆಕಾಶ್, ಇನ್ನೆಲ್ಲಿಯ ಸಮಾಧಾನ? ಯಾವ ತಪ್ಪನ್ನು ಮಾಡದ ವಿಶಾಲ ಭಾವನೆಗೆ ಯಾಕಿಂತ ಶಿಕ್ಷೆ?
ಅಪ್ಪಾರ, ಆಕಾಶಪ್ಪನವರು, ಸಾರಿ, ವಿಶಾಲಪ್ಪನವರು ನಿಮ್ಮಿಬ್ಬರ ಮೇಲೆ ತಮ್ಮ ಪ್ರಾಣನ ಇಟ್ಕೊಂಡಿದ್ರಿ ಅಪ್ಪ. ಮುಂದ ನಿಮ್ಮ ಮಗನಾಗಿ ಜನಿಸ್ತಾರೆಂಬ ನಂಬಿಕೆ ನನಗೆ ಬಾಳ ಐತ್ರಿ ಅಪ್ಪ, ಬಾಳ ಐತಿ.
ಆಕಾಶ, ವಿಶಾಲನ ಋಣ ತೀರಿಸಬೇಕಾದರೆ ಒಂದೇ ಒಂದು ಮಾಡು. ನಿನ್ನ ಮಗುವಾಗಿ ರೂಪದಲ್ಲಿ ಬರುವ ವಿಶಾಲನನ್ನು ಅವನ ಸೇವೆ ಮಾಡಿ ಋಣ ತೀರಿಸಿಕೊಳ್ಳಪ್ಪ, ಋಣ ತೀರಿಸಿಕೋ. ಅವನ ತ್ಯಾಗದ ತೊಟ್ಟಿಲು ಕಟ್ಟಿ ನಿನ್ನ ಋಣ ತೀರಿಸಿಕೋಪ್ಪ, ತೀರಿಸಿಕೋ.
ಆಯ್ತು ಅಪ್ಪಾಜಿ, ಆಯ್ತು.
ಆಕಾಶಪ್ಪನವರ, ಮುಂದ ನಿಮಗೆ ಹುಟ್ಟುವ ಮಗು ವಿಶಾಲಪ್ಪರವರೆಂದು ತಿಳಿದು ಅವರ ಸೇವೆಯನ್ನು ಮಾಡಿ ನಿಮ್ಮ ಋಣವನ್ನು ತೀರಿಸಿಕೊಳ್ಳಿ ಅಪ್ಪಾರ, ಋಣವನ್ನು ತೀರಿಸಿಕೊಳ್ಳಿರಿ.